ಬೋರ್ ಆಗಿದೆ, ಚೆನ್ನಾಗಿ ನೀರು ಸಿಕ್ಕಿದೆ.
ಓಕೆ, ಎಷ್ಟು ಫೀಟ್ ರೋಡ್ ಮಾಡ್ತೀರಾ?
30 ಅಡಿ ಬರುತ್ತೆ ಸರ್.
30 ಅಡಿ ರೋಡ್ಗೆ.
30 ಅಡಿ ಟಾರ್ ರೋಡ್ ಆಗಿದೆ ಆಲ್ರೆಡಿ ಸರ್. BMRDA ಖಾತಾ ಮತ್ತೆ.
ಓಕೆ, 1 ಕಿಲೋಮೀಟರ್ ಹೈವೇನೆ ಸಿಕ್ಬಿಡುತ್ತೆ.
ಹೌದು ಸರ್, 1 ಕಿಲೋಮೀಟರ್ ಹೈವೇ ಸಿಗುತ್ತೆ.
ಓಕೆ, ಹಾಯ್ ಹಲೋ ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಒಂದು ಹೊಸ ಲೇಔಟ್ ಪ್ರಾಪರ್ಟಿ ತೋರ್ಸಕ್ಕೆ ನಿಮ್ಗೆ. ಒಳ್ಳೆ ಪ್ರಾಪರ್ಟಿ, BMRDA approved property ಇದೆ. ಹೆಚ್ಚಿನ ಡೀಟೇಲ್ಸ್ಗೋಸ್ಕರ ಸೊ ಸರ್ ನ welcome ಮಾಡೋಣ ಇವಾಗ.
ಆಯ್ತು ಸರ್, ನಮಸ್ತೆ ಸರ್, ವಿನಯ್ ಅಂತ.
ನಮಸ್ಕಾರ ಸರ್, ನಿಮ್ಮ ಹೆಸರು? ಈಗ ಪ್ರಾಪರ್ಟೀಸ್ ಬಗ್ಗೆ ಮಾತಾಡೋಕೆ ಮುಂಚೆ ಸರ್, ಇದು ನೀವು ಎಷ್ಟು ವರ್ಷದಿಂದ ಫೀಲ್ಡ್ ಅಲ್ಲಿ ಇದ್ರ ಮತ್ತೆ ನೀವು ಯಾವ ಡೆವಲಪರ್ಸ್ ಇಂದ?
ಸರ್, ನಾನು 7 ವರ್ಷದಿಂದ ಇದ್ದೀನಿ ಫೀಲ್ಡಲ್ಲಿ.
ಓಕೆ
ನಂದು ಕಾಮಧೇನು ಪ್ರಾಪರ್ಟೀಸ್ ಅಂತೇಳಿ.
okay,
ಲೇಔಟಿಗೆ ಹೆಸರು CRS layout ಅಂತ ಹೆಸರಿಟ್ಟಿದ್ದೀನಿ.
CRS layout.
ಹೌದು
So sir, property ಬಗ್ಗೆ ಮಾತಾಡಬೇಕು ಅಂದ್ರೆ ಎಷ್ಟು ಎಕರೆಯಲ್ಲಿ ಮಾಡಿರುವಂತ ಪ್ರಾಪರ್ಟಿ ಸರ್ ಇದು?
ಸರ್, 2 ಎಕರೆಲ್ಲಿ ಮಾಡಿದ್ದೀನಿ.
ಓಕೆ,
37 ಸೈಟ್ ಬರುತ್ತೆ. ಹೌದು ಸರ್.
37 ಸೈಟ್ಸ್ ಇದೆ. ಸೊ ಯಾವ್ಯಾವ ಫೇಸಿಂಗ್ ಅಲ್ಲಿ ಎಷ್ಟೆಷ್ಟು ಡೈಮೆನ್ಷನ್ ಅಲ್ಲಿ ಸೈಟ್ಸ್ ಅವೈಲೇಬಲ್ ಇದೆ?
ಸರ್, 30-40 ಇದೆ, ಮತ್ತೆ ಆಡ್ ಡೈಮೆನ್ಷನ್ ಇದೆ
ಹಾ, ಓಕೆ. ಸೊ ಅಪ್ರೂವಲ್ ಏನಿದೆ ಸರ್ ಇಲ್ಲಿ ಲೇಔಟ್ಗೆ?
ಸರ್. BMRDA ಖಾತಾ ಮತ್ತೆ NDA approval ಬರುತ್ತೆ ಸರ್.
ಓಕೆ, NDA approved.
ಹೌದು, ನೆಲಮಂಗಲ ಡೆವಲಪ್ಮೆಂಟ್ ಅಥಾರಿಟಿ ಬರುತ್ತೆ.
Okay,
ಈಗ ಅರ್ಶಿನಕುಂಟೆಯಿಂದ ನಿಮಗೆ 1.5 ಕಿಲೋಮೀಟರ್ ಆಗುತ್ತೆ.
ಅರ್ಶನಗುಣದ 1.5 ಕಿಲೋಮೀಟರ್.
1.5 ಕಿಲೋಮೀಟರ್ ಆಗುತ್ತೆ.
ಓಕೆ, ಇಲ್ಲಿ ಲ್ಯಾಂಡ್ ಮಾರ್ಕ್ ಅಂದ್ರೆ ಈಗ ನಿಯರೆಸ್ಟ್ ಬಸ್ ಸ್ಟ್ಯಾಂಡ್ ಆಗಲಿ ಜನಕ್ಕೆ ಈಗ ಟ್ರಾವೆಲ್ಗೆಲ್ಲ ಮಾಡಕ್ಕೆ ಯಾವ ತರ ಇದೆ ಸರ್ ಇಲ್ಲಿ ನಿಯರೆಸ್ಟ್?
ಹೌದು ಸರ್. ಹಾಂ ಸರ್. ಸರ್, ಇಲ್ಲಿಂದ 1 ಕಿಲೋಮೀಟರ್ NH highway bus ಸಿಗುತ್ತೆ, ತುಮಕೂರು ಹೈವೇ.
1 ಕಿಲೋಮೀಟರ್ ಹೈವೇನೆ ಸಿಕ್ಬಿಡುತ್ತೆ.
ಹೌದು ಸರ್, 1 ಕಿಲೋಮೀಟರ್ ಹೈವೇ ಸಿಗುತ್ತೆ ನಿಮಗೆ.
ಓಕೆ ಓಕೆ ಓಕೆ,
ದಾನೋಜಿಪಾಳ್ಯ, ಅರ್ಶಿನಕುಂಟೆಯಿಂದ ಮುಂದೆ ದಾನೋಜಿಪಾಳ್ಯ ಅಂತ ಇದೆ.
ಹಾ ಹಾ,
ಅಲ್ಲಿಗೆ ಹೋದ್ರೆ ನಿಮಗೆ ಬಸ್ಸು ನಿಯರೆಸ್ಟ್ ಇದೆ ಅದು ವಾಕಬಲ್.
ನಿಯರೆಸ್ಟ್ ಇಲ್ಲೇ 1 ಕಿಲೋಮೀಟರ್ ಅಷ್ಟೇ ಇಲ್ಲಿಂದ.
ಹೌದು, 1 ಕಿಲೋಮೀಟರ್ ಅಷ್ಟೇ ಆಗುತ್ತೆ ಸರ್.
ಓಕೆ, ಗೊತ್ತಾಯ್ತಲ್ಲ, ಇಲ್ಲಿಂದ 1 ಕಿಲೋಮೀಟರ್ ಅಷ್ಟೇನೆ ಇದೆ ಹೈವೇ. ಸೊ 1 ಕಿಲೋಮೀಟರ್ ಹತ್ರದಲ್ಲಿ BMRDA NDA approved layout site ಸಿಗ್ತದೆ ಇಲ್ಲಿ. ಸೊ ತುಂಬಾನೇ ಒಳ್ಳೆ ಹಾಟ್ ಸೆಲ್ಲಿಂಗ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಈಗ ಅಮ್ಯುನಿಟೀಸ್ ಬಂದ್ರೆ ಸರ್, ಅಮ್ಯುನಿಟೀಸ್ ವಿಚಾರದಲ್ಲಿ ಏನೇನಾಗಿದೆ ಅಂತ ತೋರಿಸ್ಕೊಡೋಣ ಬನ್ನಿ.
ಹಾಂ ಸರ್, 30 ಅಡಿ ಬರುತ್ತೆ ಸರ್.
ಇದು ಎಷ್ಟು ಫೀಟ್ ರೋಡ್ ಮಾಡ್ತೀರಾ? 30 ಅಡಿ, 30 feet tar road already ready ಇದೆ.
30 ಅಡಿ ಟಾರ್ ರೋಡ್ ಆಗಿದೆ already.
ಅದು ಬಿಟ್ಟು ಸರ್,
ವಾಟರ್ ಲೈನ್ ಆಗಿದೆ, ಡ್ರೈನೇಜು ಮತ್ತೆ ವಾಟರ್ ಲೈನ್, ಸ್ಯಾನಿಟರಿ ಮತ್ತು ವಾಟರ್ ಲೈನ್ ಆಗಿದೆ,
ಸೊ ನೋಡ್ತಾ ಇರ್ಬೋದು ಇಲ್ಲಿ. Okay, ಆಲ್ರೆಡಿ ಡ್ರೈನೇಜ್ ವಾಟರ್ ಲೈನ್ ಎರಡು ಸ್ಯಾನಿಟರಿ ಆಲ್ರೆಡಿ ಆಗ್ಬಿಟ್ಟಿದೆ.
ಮತ್ತೆ ಮಾರ್ಕಿಂಗ್ ಆಗಿದೆ.
ಪ್ರತಿಯೊಂದು ಸೈಟ್ಗೂ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಾರ್ಕಿಂಗ್ ಆಲ್ರೆಡಿ ಪ್ರತಿಯೊಂದು ಸೈಟ್ಗೂ ಇದೆ. ಆಲ್ರೆಡಿ ಎಲೆಕ್ಟ್ರಿಸಿಟಿನೂ ಅವೈಲೇಬಲ್ ಇದೆ. ಸೊ ಇಲ್ಲಿ ಆಲ್ರೆಡಿ ಮನೆ ಕಟ್ಸ್ಕೊಂಡು ಈಗ ಏನೋ ತಗೊಂಡ್ ಸೈಟ್ ತಗೊಂಡ್ ಮನೆ ಕಟ್ಸ್ಕೊಂಡ್ ಬಂದ್ರೆ ರೆಡಿ ಅಲ್ವಾ ಸರ್?
ಇರ್ಬೋದು, ಏನು ತೊಂದರೆ ಇಲ್ಲ. ಬೋರ್ ಹಾಕ್ಸಿದೀನಿ, ಬೋರ್ ಆಗಿದೆ, ಚೆನ್ನಾಗಿ ನೀರು ಸಿಕ್ಕಿದೆ, ತೊಂದರೆ ಇಲ್ಲ.
ಓಕೆ, ಸೊ ಚೆನ್ನಾಗಿ ನೀರು ಸಿಕ್ಕಿದೆ.
ಆಲ್ಮೋಸ್ಟ್ ನಮ್ಮ ಲೇಔಟಿಗೆ ಸಫಿಷಿಯೆಂಟ್ ಆಗಿ ನೀರು ಕೊಡ್ಬೋದು,
ಸೊ ಆಲ್ರೆಡಿ ನೋಡ್ತಾ ಇರ್ಬೋದು, ಬೋರ್ ಸಹ ಆಗಿದೆ. ಲೇಔಟ್ಗೆ ಸಫಿಶಿಯಂಟ್ ನೀರ್ ಸಿಗುತ್ತೆ ನಿಮ್ಗೆ ಇಲ್ಲಿ. ಸೊ ನೀರಿನ ತೊಂದರೆ ಖಂಡಿತವಾಗ್ಲೂ ಇಲ್ಲ ಈ ಲೇಔಟ್ ಅಲ್ಲಿ.
ತೊಂದರೆ ಖಂಡಿತ ಇಲ್ಲ. ಮತ್ತೆ ಸ್ಯಾನಿಟರಿ ಪೈಪ್, ಇದು ಸ್ಯಾನಿಟರಿ ಆಗಿದೆ ಇಂಡಿವಿಜುವಲ್ ಸೈಟ್ಗೆ.
ಓಕೆ ಓಕೆ,
ಮತ್ತೆ ಇಂಡಿವಿಜುವಲ್ ಸೈಟ್ಗೆ ವಾಟರ್ ಲೈನ್ ಆಗಿದೆ,
ಸೊ ಇಂಡಿವಿಜುವಲ್ ಪ್ರತಿಯೊಂದು ಸೈಟ್ಗೂ ನೀವು ಸ್ಯಾನಿಟರಿ ಮತ್ತೆ ವಾಟರ್ ಆಲ್ರೆಡಿ ಆಗ್ಬಿಟ್ಟಿದೆ.
ವಾಟರ್ ಲೈನ್. ಹೌದು ಸರ್.
ಪಂಚಾಯತಿ ನೀರು ಸಿಗುತ್ತೆ ಅಂದ್ರಲ್ಲ ಸರ್?
ಪಂಚಾಯತಿ ಮನೆ ಕಟ್ಟಾದ್ಮೇಲೆ ಪಂಚಾಯತಿ ವಾಟರ್ ಕೂಡ ಬರುತ್ತೆ
ಓಕೆ, ಸೊ ಪಂಚಾಯತಿ ವಾಟರ್ ಸಹ ಅವೈಲೇಬಲ್ ಇದೆ ಇಲ್ಲಿ. ಪ್ರತಿಯೊಂದು ಸೈಟ್ಗೂ ಇಂಡಿವಿಜುವಲ್ ಆಗಿ ಮಾಡಿಸ್ಕೊಟ್ಬಿಟ್ಟಿದ್ದಾರೆ. ಪೋಲ್ಸ್ ಆಲ್ರೆಡಿ ಮಾಡ್ಬಿಟ್ಟಿದ್ದೀರಾ?
ಸರ್. ವಾಟರ್ ಲೈನ್ ಆಗಿದೆ, ಸ್ಯಾನಿಟರಿ ಆಗಿದೆ, ಡ್ರೈನೇಜ್ ಆಗಿದೆ, ಟಾರ್ ರೋಡ್ ಆಗಿದೆ.
ಓಕೆ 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 ಓಕೆ, ಬೋರ್ ಸಹ ರೆಡಿ ಆಗಿದೆ.
ಹೌದು, ವಾಟರ್ ಬರುತ್ತೆ.
ಸೊ ವಾಟರ್ ಕೂಡ ಸಿಕ್ಬಿಡುತ್ತೆ.
ಮತ್ತೆ ಟ್ರೀ ಪ್ಲಾಂಟೇಶನ್ ಮಾಡಿಸಿದ್ದೀನಿ.
ಪ್ರತಿಯೊಂದು ಸೈಟ್ಗೆ ಒಂದೊಂದು ಟ್ರೀ Plantation ತರ ಮುಂದ್ಗಡೆ ಮಾಡಿಸಿದೀರಾ.
ಟ್ರೀ ಪ್ಲಾಂಟೇಶನ್, ಹೌದು sir. Individual site, water line, sanitary,
Okay okay, so ನೋಡ್ತಾ ಇರ್ಬೋದು ನೀವು ಆಲ್ರೆಡಿ ಎಲ್ಲ ಅಮ್ಯುನಿಟೀಸ್ ಕೊಟ್ಬಿಟ್ಟಿದ್ದಾರೆ. ಮನೆಗಳು ಸಹ ಕಾಣಿಸ್ತಾ ಇದೆ ನಿಮ್ಗೆ. ಅಕ್ಕಪಕ್ಕ ಸರೌಂಡಿಂಗ್ ಅಲ್ಲೆಲ್ಲ ಮನೆಗಳು ಆಲ್ರೆಡಿ ಬಂದ್ಬಿಟ್ಟಿದಾವೆ.
surrounding ಎಲ್ಲ ಮನೆಗಳ.
ನೀವು ನೋಡ್ತಾ ಇದ್ರೆ ಸರೌಂಡಿಂಗ್ ತೋರಿಸ್ತಾ ಇದೀವಿ ನೋಡಿ, ಆಲ್ರೆಡಿ ಮನೆಗಳೆಲ್ಲ ಬಂದ್ಬಿಟ್ಟಿದಾವೆ ಈ ಕಡೆ. ನೀವು ಆಲ್ರೆಡಿ ಈಗ ನೆಕ್ಸ್ಟ್ ನೀವು ಸೈಟ್ ತಗೊಂಡ್ರೆ in case ready to move ತರ ಇದೆ, ಕನ್ಸ್ಟ್ರಕ್ಟ್ ಮಾಡ್ಕೊಂಡು ಆಲ್ರೆಡಿ ಸೆಟ್ಲ್ ಆಗೋ ತರ ಫ್ಯಾಮಿಲಿಗೆ ಇಲ್ಲಿ ರೆಡಿ ಮಾಡ್ಕೊಟ್ಟಿದ್ದೀರಲ್ಲ ಸರ್.
ಹೌದು ಸರ್, ಹೌದು
ಯಾವ ಫೇಸಿಂಗ್ ಅಲ್ಲಿ ಸೈಟ್ಸ್ ಅವೈಲೇಬಲ್ ಇದೆ ಸರ್?
ಸರ್. ನಾರ್ತ್ ಇದೆ, ಈಸ್ಟ್ ಇದೆ, ವೆಸ್ಟಲ್ಲೂ ಕೂಡ ಇದೆ ಸರ್.
ಓಕೆ ಓಕೆ, ಸೊ ಗೊತ್ತಾಯ್ತಲ್ಲ. ಸೊ ನಾರ್ತ್ ಈಸ್ಟ್ ವೆಸ್ಟ್ ಈ ಫೇಸಿಂಗ್ ಅಲ್ಲಿ ಸೈಟ್ಸ್ ಕೂಡ ಅವೈಲೇಬಲ್ ಇದೆ. North east west. So dimensions ಪ್ರಕಾರ ಹೇಳಿದ್ರೆ 30 40 ಆಮೇಲೆ ಹೌದು
30-40 ಇದೆ, ಮತ್ತೆ ಆರ್ಟ್ ಡೈಮೆನ್ಷನ್ ಕೂಡ ಇದೆ, ಡೈಮೆನ್ಷನ್ ಇದೆ
30 40 ಮತ್ತೆ ಆಡ್ ಡೈಮೆನ್ಷನ್ ಸೈಟ್ಸ್ ಎರಡು ಅವೈಲೇಬಲ್ ಇದೆ ಇಲ್ಲಿ. ನಿಯರೆಸ್ಟ್ ಈಗ ನಿಮ್ಗೆ ಏನಾದ್ರು ಸ್ಕೂಲ್ ಕಾಲೇಜಸ್ ಇವಾಗ ಮಕ್ಕಳು ಏನೋ ಮನೆ ಕಟ್ಸಿದಾಗ ಬೇಕಂದ್ರೆ ಸೊ ಎಲ್ಲಿ ನಿಯರೆಸ್ಟ್ ಏನೇನಿದೆ ಸರ್ ಈ ಕಡೆ?
ಸರ್. ತುಂಬಾ ಇಲ್ಲಿ ಸರೌಂಡಿಂಗ್ ಎಲ್ಲ ತುಂಬಾ ಸ್ಕೂಲ್ಸ್ ಇದೆ, ಕಾಲೇಜ್ ಇದೆ. ನೀವು ಅಲ್ಲಿ ಬರ್ಬೇಕಾದ್ರೆ ನೋಡಿದ್ರಿ ಅನ್ಸುತ್ತೆ, ಕಣ್ವ ಸ್ಕೂಲ್ಸ್ ಇದೆ, ಮತ್ತೆ ಇಲ್ಲಿ ನರ್ಸಿಂಗ್ ಕಾಲೇಜ್ ಇದೆ, ಮತ್ತೆ ನಿಮಗೆ ರಾಯಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ.
ಹೌದು ಹೌದು, ಹಾ ಹಾ ಹಾ, ಓಕೆ ಓಕೆ, ಸೊ ಸ್ಕೂಲ್ ಕಾಲೇಜಸ್ ಎಲ್ಲ ತುಂಬಾನೇ ಇದೆ ಅಲ್ಲಿ.
ತುಂಬಾ ಹೌದು ಸರ್.
ಓಕೆ, ಹಾಸ್ಪಿಟಲ್ಸ್ ಅಥವಾ ಈಗ ಹತ್ರದಲ್ಲಿ
ಹಾಸ್ಪಿಟಲ್ ಇದೆ ಸರ್ ಹತ್ರದಲ್ಲಿ, 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ತುಂಬಾ ಇದೆ, ಹಾಸ್ಪಿಟಲ್ ಎಲ್ಲ ಇದೆ ಸರ್. ಹೌದು ಸರ್, ಹರ್ಷ ಹಾಸ್ಪಿಟಲ್ ನಿಯರ್ ಆಗುತ್ತೆ.
ಹಾಸ್ಪಿಟಲ್ಸ್ ಎಲ್ಲ ಇದೆ. Harsha hospital, okay.
ಹೌದು,
Hospitals schools college ಎಲ್ಲ ಇಲ್ಲೇ ನಿಯರೆಸ್ಟ್ ಎಲ್ಲ ಇದೆ.
ನಿಯರೆಸ್ಟ್ ಅಲ್ಲಿ ಇದೆ sir.
Okay, so in case ಈಗ ಗ್ರಾಸರಿ ಸಾಮಾನೆಲ್ಲ ತಗೋಬೇಕು ಅಂದಾಗ ಈ ಕಡೆ ನಿಯರೆಸ್ಟ್ ಏನಿದೆ ಸರ್?
ಇದೆ ಸರ್, ಸರೌಂಡಿಂಗ್ ಎಲ್ಲ ಅಂಗಡಿಗಳೆಲ್ಲ ಇದೆ ಸರ್, ಏನ್ ತೊಂದರೆ ಇಲ್ಲ.
ಸರೌಂಡಿಂಗ್ ಎಲ್ಲ ಅಂಗಡಿ ಎಲ್ಲ ಇದೆ.
ಡಿ ಮಾರ್ಟ್ ನಿಮಗೆ ಒಂದು 3 ಕಿಲೋಮೀಟರ್ ಆಗುತ್ತೆ sir.
Okay okay, so D Mart ಸಹ ಇಲ್ಲೇ ಇದೆ ನೋಡಿ, ಇಲ್ಲಿಂದ 3 ಕಿಲೋಮೀಟರ್. ಡಿ ಮಾರ್ಟ್ ಕಾಲೇಜ್ ಆಗಲಿ ಹಾಸ್ಪಿಟಲ್ ಆಗಲಿ ಎಲ್ಲ ನಿಯರೆಸ್ಟ್ ಅಲ್ಲಿ ಇದೆ. ತುಂಬಾನೇ ಅಮ್ಯುನಿಟೀಸ್ ವೈಸ್ ಆಗಲಿ ಮತ್ತೆ ಇಲ್ಲಿಂದ ನಿಯರೆಸ್ಟ್ ಲ್ಯಾಂಡ್ ಮಾರ್ಕ್ಸ್ ಆಗಲಿ ಎಲ್ಲಾನು ಅವೈಲೇಬಲ್ ಇದೆ ಈ ಪ್ರಾಪರ್ಟಿಗೆ.
ಹೌದು ಸರ್.
Okay sir, perfect. So ಇವಾಗ ಸರ್ ಇನ್ನೊಂದೇನಂದ್ರೆ ನೀವು ಇಲ್ಲಿ CA land ಆದ್ರೂ ಅಂದ್ರೆ ಪಾರ್ಕ್ಸ್ ಎಷ್ಟು ಮಾಡಿದಿರಾ ಏನು ಅಂತ?
ಸರ್ 2 ಪಾರ್ಕ್ ಬರುತ್ತೆ.
ಓಕೆ
CA ಜಾಗ ಒಂದು ನೋಡಿದ್ದೀನಿ, ನೀವೇ ನೋಡ್ತಾ ಇದ್ದೀರಲ್ಲ, CA ಇದೆ, ಮತ್ತೆ ಪಾರ್ಕ್ 2 ಮಾಡಿದ್ದೀನಿ ಸರ್.
ಓಕೆ ಓಕೆ, ಸೊ ಆಲ್ರೆಡಿ ಇಲ್ಲಿ CA land ನೋಡ್ತಾ ಇರ್ಬೋದು, ಸಪರೇಟ್ ಆಗಿ ಬಿಟ್ಟಿದ್ದಾರೆ. ಮತ್ತೆ ಎರಡು ಪಾರ್ಕ್ ಸಹ ಮಾಡಿದ್ದಾರೆ.
ಹೌದು ಸರ್,
ಸೊ ಪಾರ್ಕ್ ಮತ್ತೆ ನಿಮ್ಗೆ ಅಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ಸಹ ಮಾಡಿದ್ದಾರೆ. ಇನ್ ಕೇಸ್ ನೀವು ವಾಕಿಂಗ್ ಮಾಡಿ ಈವ್ನಿಂಗ್ ಟೈಮ್ ಅಲ್ಲಿ ನೀವು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಸ್ಪೆಂಡ್ ಮಾಡೋ ತರ ಜಾಗನೂ ಮಾಡಿದ್ದಾರೆ. ಅದನ್ನ ತೋರಿಸ್ಕೊಡ್ತೀವಿ ಬನ್ನಿ ಅಲ್ಲಿ. ಸೊ ನೋಡ್ತಾ ಇರ್ಬೋದು ಆಲ್ರೆಡಿ ಬೆಂಚ್ ಸಹ ಮಾಡ್ಬಿಟ್ಟಿದ್ದಾರೆ. ನಮ್ಮ ಹಿಂದ್ಗಡೆನೆ ಇರೋದು ಪಾರ್ಕ್. ಸೊ ಎರಡು ಪಾರ್ಕ್ ಮಾಡಿದಾರಲ್ಲ ಸರ್, ಇಲ್ಲಿ ಎರಡು ಪಾರ್ಕ್ ಇದೆ ಆಲ್ರೆಡಿ.
2 ಪಾರ್ಕ್ ಬರುತ್ತೆ
ಇಲ್ಲೇ ಪಾರ್ಕ್ ಬರುತ್ತೆ, ಎರಡು ಪಾರ್ಕ್ ಮಾಡಿದ್ದಾರೆ. ಸೊ ಅಲ್ಲೊಂದು ಇಲ್ಲೊಂದು ಪಾರ್ಕ್ ಇದೆ, ತೋರ್ಸ್ಕೊಡ್ತೀವಿ ನಿಮ್ಗೆ. ಬೆಂಚ್ ಸಹ ಹಾಕ್ಸ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಇನ್ ಕೇಸ್ ನೀವು ರೆಡಿ ಟು ಮೂವ್ ಪ್ರಾಪರ್ಟಿ ಅಂತ ಹೇಳ್ಬೋದು ಇಲ್ಲಿ. ಇನ್ ಕೇಸ್ ನೀವು ಮನೆ ಕಟ್ಸ್ಕೊಂಡು ನಾಳೆನೆ ಬೇಕಾದ್ರೆ ಇಲ್ಲಿ ಮೂವ್ ಆಗ್ಬೋದಲ್ಲ ಸರ್?
ಸರ್. ಇವಾಗಲೇ ಮನೆ ಕಟ್ಕೊಂಡಿರ್ಬೋದು, ಏನಕ್ಕೂ ತೊಂದರೆ ಇಲ್ಲ.
ಸೊ ಇವಾಗಲೇ ನೀವು ಹಾ ಹಾ
ಆಲ್ರೆಡಿ ವಾಟರ್ ಬಂದಿದೆ, ಸ್ಯಾನಿಟರಿ ಇದೆ, ಡ್ರೈನೇಜ್ ಇದೆ, ಎಲೆಕ್ಟ್ರಿಸಿಟಿ ಇದೆ.
ಓಕೆ,
ನೀವು ನಾಳೆ ಮನೆ ಕಟ್ಕೊಂಡಿರ್ಬೋದು. ಈಗ ನೋಡಿದ್ದೀರಾ ಸರೌಂಡಿಂಗ್ ಎಲ್ಲ ಮನೆಗಳಿದೆ, ಯಾವುದೇ ಭಯ ಇಲ್ಲ.
ಹೌದು,
ನೀವು ನಾಳೆನೇ ಮನೆ ಕಟ್ಕೊಂಡಿರ್ಬೋದು.
ಅದು ಖಂಡಿತ ನಿಜ ನೀವು ಹೇಳಿದ್ದು ಆಕ್ಚುಲಿ.
ಹಾಂ ಸರ್,
ಯಾಕಂದ್ರೆ ಎಲ್ಲ ಸರೌಂಡಿಂಗ್ ಸಹ ನೋಡಿದಾಗ ಅಮ್ಯುನಿಟೀಸ್ ಪ್ರೊವೈಡ್ ಮಾಡಿರೋದು ನೋಡಿದ್ರೆ ನೀವು ಇನ್ ಕೇಸ್ ನಾಳೆನೆ ಮನೆ ತಗೊಂಡ್ ಕಟ್ಸ್ಕೊಂಡು ಓಕೆ, ರಿಜಿಸ್ಟ್ರೇಷನ್ ಹೇಗೆ
ಮನೆ ಕಟ್ಕೊಂಡಿರ್ಬೋದು. ಹೌದು. ಸರ್, ಡಾಕ್ಯುಮೆಂಟ್ಸ್ ಬಗ್ಗೆ ಏನು ಭಯಪಡೋ ಅವಶ್ಯಕತೆ ಇಲ್ಲ.
ಎಲ್ಲ ಲೀಗಲಿ?
ಏನಕ್ಕೆ ಅಂದ್ರೆ BMRDA layout ನಂದು, ಯಾವುದೇ ರೀತಿ ತೊಂದರೆ ಏನೂ ಇಲ್ಲ.
ಓಕೆ, ಹೌದು. ಹ್ಮ್ ಹ್ಮ್
BMRDA ಖಾತಾ, ನೀವು ಅಲ್ಲಿ ನ್ಯಾಷನಲ್ ಬ್ಯಾಂಕಲ್ಲೂ ನೀವು ಲೋನ್ ಸಿಗುತ್ತೆ, ನೀವೇ ಲೋನ್ ಮಾಡಿಸ್ಕೊಡ್ಬೋದು, ಇಲ್ಲ ನಾನೇ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ, ಎಷ್ಟು ಮಾಡಿಸ್ಕೊಡ್ಬೋದು ಸರ್ ಲೋನ್ ಅಂದರೆ ಎಷ್ಟು ಪರ್ಸೆಂಟೇಜ್?
ಲೋನ್ ಆಗೋದು ಒಂದು 70% ಆಗುತ್ತೆ,
ಸೊ 70%ವರೆಗೂ ಇಲ್ಲಿ ಲೋನ್ ಆಗುತ್ತೆ.
70-75% ಆಗುತ್ತೆ.
ಸೊ ನೀವೇ ಖುದ್ದಾಗೆಲ್ಲ ಓಕೆ ಓಕೆ, ಅದಂತೂ ಖಂಡಿತ.
ಅವ್ರ ಪ್ರೊಫೈಲ್ ಮೇಲೂ ಡಿಪೆಂಡ್ ಆಗಿರುತ್ತೆ.
ಸೊ ನೀವು ಲೋನ್ ಎಲ್ಲ ಮಾಡಿಸ್ಕೊಡ್ತೀರಾ ಅಲ್ಲ?
ಹಾಂ ಸರ್, ಮಾಡಿಸ್ಕೊಡ್ತೀನಿ ಸರ್, ಏನು ತೊಂದರೆ ಇಲ್ಲ.
ಓಕೆ, ಸೊ ಈಗ ಡಾಕ್ಯುಮೆಂಟೇಶನ್, ಈಗ ಬುಕಿಂಗ್ ಅಮೌಂಟ್ ಅಂತ ಎಷ್ಟು ಇಸ್ಕೊಂತೀರಾ ಸರ್?
ಸರ್, ಅವ್ರು ಬಂದು ಲೇಔಟ್ ನೋಡಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು 10,000 ಕೊಟ್ಟು ಡಾಕ್ಯುಮೆಂಟ್ ತಗೊಂಡೋಗ್ಲಿ, ಚೆಕ್ ಮಾಡಿಸ್ಕೊಳ್ಳಿ.
ಓಕೆ ಓಕೆ, ಹಾಂ ಹಾಂ,
ಅವರಿಗೆಲ್ಲ ಓಕೆ ಅಂತ ಆದ್ಮೇಲೆ ಅಗ್ರಿಮೆಂಟ್ ಪ್ರೊಸೆಸ್ ಮಾಡ್ಕೊಳ್ಳಿ ಸರ್.
ಓಕೆ. ಸೊ ಗೊತ್ತಾಯ್ತಲ್ಲ, ಬುಕಿಂಗ್ ಅಮೌಂಟ್ ಬಂದು 10,000 ರುಪೀಸ್ ಇರುತ್ತೆ. ಸೊ 10,000 ಅಮೌಂಟ್ ಬುಕ್ ಅಂದ್ರೆ ಬುಕಿಂಗ್ ಅಮೌಂಟ್ ಕೊಟ್ಟು ನೀವು ಡಾಕ್ಯುಮೆಂಟೇಶನ್ ಮಾಡಿಸ್ಕೊಂಡು ಲೀಗಲಿ ನೀವು ಚೆಕ್ ಮಾಡಿಸ್ಕೊಂಡು ಅದಾದ್ಮೇಲೆ ನಿಮ್ಮ ಹತ್ರ ಅಗ್ರಿಮೆಂಟ್ ಮಾಡಿಸ್ಕೊಬೋದು.
ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಲೋನಿಗೆ ಹೋಗಿ. ಹೌದು,
ಜಸ್ಟ್ 10,000 ರೂಪಾಯಿ ಬುಕಿಂಗ್ ಅಮೌಂಟ್. ಬೇರೆ ಕಡೆ ಆದ್ರೆ ನೀವು ನೋಡಿರ್ಬೋದು 1 ಲಕ್ಷ 2 ಲಕ್ಷ ಎಲ್ಲ ಹೇಳ್ತಾರೆ. ಸೊ ಜಸ್ಟ್ 10,000 ರೂಪಾಯಿ ಬುಕಿಂಗ್ ಅಮೌಂಟ್ ಬುಕಿಂಗ್ ಮಾಡ್ಕೊಂಡು ಸೊ ಡಾಕ್ಯುಮೆಂಟೇಶನ್ ಸರ್ ಹತ್ರ ಇಸ್ಕೊಂಡ್ರೆ ಸೊ ನೀವು ಲೀಗಲಿ ಚೆಕ್ ಮಾಡಿಸ್ಕೊಂಡು ಎಷ್ಟು ವಾರ ಅಂದ್ರೆ ಗ್ಯಾಪ್ ಕೊಡ್ತಾರೆ?
1 ವೀಕ್ ಟೈಮ್ ಕೊಡ್ತೀನಿ ಸರ್,
ಸೊ 1 ವೀಕ್ ಟೈಮ್ ಕೊಡ್ತಾರೆ ನಿಮ್ಗೆ. ಡಾಕ್ಯುಮೆಂಟೇಶನ್ ಮಾಡಿಸ್ಕೊಂಡು ಅದನ್ನ ಲೀಗಲಿ ಚೆಕ್ ಮಾಡಿಸಿ ಅದಾದ್ಮೇಲೆ ನೀವು ಇಷ್ಟ ಆದ್ರೆ ಸೈಟ್ ತಗೊಳ್ಳೋದಲ್ಲ ಸರ್?
ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಅವ್ರು ಏನು ಅಮೌಂಟ್ ಕೊಟ್ಟಿದ್ರೆ ನಾನು ರಿಫಂಡ್ ಮಾಡ್ತೀನಿ, ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ.
ಓಕೆ ಓಕೆ, ಸೊ ಗೊತ್ತಾಯ್ತಲ್ಲ. ಸೊ ಅದನ್ನ ರೀಫಂಡ್ ಸಹ ಮಾಡ್ತಾರೆ ಇನ್ ಕೇಸ್ ಇಷ್ಟ ಆಗಿಲ್ಲ ಅಂದ್ರೆ. ಬಟ್ ಇಷ್ಟ ಆಗೇ ಆಗುತ್ತೆ ಅಂತ ಪ್ರಾಪರ್ಟಿ ಇದೆ ನಿಮ್ಗೆ. ಬುಕಿಂಗ್ ಅಮೌಂಟ್ ಸಹ ತುಂಬಾ ಕಮ್ಮಿ ಇದೆ, 10,000 ರೂಪಾಯಿ ಅಷ್ಟೇ. ಅದು ಬಿಟ್ಟು ಸರ್ ಈಗ ಫೈನಲ್ ಆಗಿ ನಾವು ಈಗ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಸೊ ಏನ್ ಕೋಟ್ ಮಾಡ್ತಿದೆ ಸರ್ ಈ BMRDA NDA
sir, ನಾನು 3,200 ರೂಪಾಯಿ ಹೇಳ್ತಾ ಇದ್ದೀನಿ. 200 ರೂಪಾಯಿ ನಿಮ್ಮ ಚಾನಲಿಂದ ಬರೋದಾದ್ರೆ ನಾನು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ ಸರ್.
3,200 ರೂಪಾಯಿ. ಓಕೆ, ಎಷ್ಟು ಡಿಸ್ಕೌಂಟ್ ಮಾಡ್ಕೊಡ್ತೀರಾ ಸರ್? ಓಕೆ, ಸೊ ನೋಡಿದ್ರಲ್ಲ ನೀವು. ಸೊ 3,200 ರೂಪಾಯಿಗೆ ನೀವು ನೆಲಮಂಗಲ ಅರ್ಶನಕುಂಟೆ ಹತ್ರ ನೀವು BMRDA A ಖಾತಾ ಅಂದ್ರೆ NDA approved A ಖಾತಾ.
ಏಕಾತ
ಸೊ ಈ ಸೈಟ್ ನಿಮ್ಗೆ 3,200, 3,200 ರೂಪಾಯಿ ಸರ್ ಡಿಸ್ಕೌಂಟ್ ಸಹ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ ಇಂಥ ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಅಮ್ಯುನಿಟೀಸ್ ಇದೆ, ಸುತ್ತಮುತ್ತ ಒಳ್ಳೊಳ್ಳೆ ಫೆಸಿಲಿಟೀಸ್ ಸಹ ಇದೆ. ಅಂದ್ರೆ ನಿಯರೆಸ್ಟ್ ಹಾಸ್ಪಿಟಲ್ಸ್ ಆಗಲಿ, ಕಾಲೇಜಸ್ ಆಗಲಿ, ಮನೆಗಳು ಸಹ ನೋಡ್ಬೋದು ನೀವು, ಎಲ್ಲ ಅವೈಲೇಬಲ್ ಇದೆ ಇಲ್ಲಿ. ನೀವು ಇನ್ ಕೇಸ್ ಮನೆ ತಗೊಂಡು ನಾಳೆನೆ ಕನ್ಸ್ಟ್ರಕ್ಟ್ ಮಾಡ್ತೀನಿ ಅಂದ್ರೆ ಸರ್ ನೀವು ಸಪೋರ್ಟ್ ಮಾಡ್ತೀರಲ್ಲ ಸರ್ ಕಡೆ?
ಖಂಡಿತ ಮೇಡಮ್.
ಸೊ ಈ ತರ ಇದೆ ಪ್ರಾಪರ್ಟಿ. ಸೊ ಸರ್ ಈಗ ಎಷ್ಟು ಸೈಟ್ಸ್ ಬುಕ್ ಆಗಿದೆ, ಎಷ್ಟು ಅವೈಲೇಬಲ್ ಇದೆ ಸರ್?
ಸರ್, ಟೋಟಲ್ 37 ಸೈಟಲ್ಲಿ ಆಲ್ಮೋಸ್ಟ್ ಅದನ್ನ ಒಂದು 20 ಸೈಟು ಇದೆ ಸರ್, ಉಳಿದಿದೆ.
ಓಕೆ, ಆಲ್ರೆಡಿ 20 ಸೈಟ್ಸ್ ಉಳಿದಿದೆ, ಅಂದ್ರೆ 17 ಸೈಟ್ಸ್ ಆಲ್ರೆಡಿ ನೋಡ್ತಾ ಇರ್ಬೋದು.
ಹಾಂ, ಇನ್ನು 17 ಸೈಟ್ ಎಲ್ಲ ಸೇಲ್ ಆಗಿದೆ ಸರ್.
ಆಲ್ರೆಡಿ ಅರ್ಧಕ್ಕರ್ಧ ಖಾಲಿ ಆಗ್ಬಿಟ್ಟಿದೆ, ಇನ್ನು ಅರ್ಧನೇ ಸೊ ಬಾಕಿ ಇರೋದು. ಸೊ ಬೇಗ ಬನ್ನಿ, ಬೇಗ ಸರ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹಾಕಿರ್ತೀವಿ ಡಿಸ್ಕ್ರಿಪ್ಷನ್ ಅಲ್ಲಿ, ಕಾಂಟ್ಯಾಕ್ಟ್ ಮಾಡಿ ಸರ್ ಇನ್ನ ಡೀಟೇಲ್ ಆಗಿ ನಿಮ್ಗೆ ತೋರಿಸ್ಕೊಡ್ತಾರೆ. ನೋಡಿದ್ರಲ್ಲ ಇವತ್ತು BMRDA ಖಾತಾ ಲೇಔಟ್ ಆಲ್ರೆಡಿ ಅಮ್ಯುನಿಟೀಸ್ ಬಗ್ಗೆ ಎಲ್ಲ ಮಾತಾಡಿದ್ವಿ, ಪ್ರೈಸ್ ಬಗ್ಗೆ ಎಲ್ಲ ಮಾತಾಡಿದ್ವಿ. ಇನ್ನ 25 ಸೈಟ್ಸ್ ಅವೈಲೇಬಲ್ ಇರೋದು. ಸೊ ಸರ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕೊಟ್ಟಿರ್ತೀವಿ ಸರ್, ಒಳ್ಳೆ ಪ್ರೈಸ್ ಅಲ್ಲಿ ಮಾಡ್ಕೊಡಿ. ನಮ್ಮ ನ್ಯೂಸ್ ಚಾನಲ್, ಸೊ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಡಿಸ್ಕೌಂಟ್ ಮಾಡ್ಕೊಡ್ತಾರೆ.
ಖಂಡಿತ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನಾನು ಡಿಸ್ಕೌಂಟ್ ಮಾಡಿಕೊಡ್ತೀನಿ.
ಸೊ ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡಿ, ಸರ್ನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಈ ಪ್ರಾಪರ್ಟಿ ನಿಮ್ಗೆ ಖಂಡಿತ ನೋಡಿದ್ಮೇಲೆ ಖಂಡಿತ ಇಷ್ಟಪಟ್ಟೆ ಪಡ್ತೀರಾ. So thank you so much sir again.
Welcome sir. Sir.
So ನೋಡಿದ್ರಲ್ಲ ಇವತ್ತು CRS layout Nelamangala ಹತ್ರ ಅರ್ಶನಕುಂಟೆಯಲ್ಲಿ ಒಳ್ಳೆ ಪ್ರಾಪರ್ಟಿ ಜೊತೆ ಬಂದಿದೆ ಇವತ್ತು. ಒಳ್ಳೆ ಪ್ರಾಪರ್ಟಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಇದೇ ತರ ಒಂದು ಒಳ್ಳೆ ಪ್ರಾಪರ್ಟಿ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.